ಸ್ನೇಹಿತರೆ ನಮಸ್ಕಾರ. ನಿಮ್ಗಾಗಲೇ ಗೊತ್ತಾಗಿರುತ್ತೆ ನನ್ನ ಹಿಂದ್ಗಡೆ ಕಾರೆಹಣ್ಣಿನ ಗಿಡ ಕಾಣ್ತಾ ಇದೆ. ಆ ಒಂದು ಹಣ್ಣಿನ ಬಗ್ಗೆ ನಾಗರಾಜ್ ಅಣ್ಣ ಟಾಪಿಕ್ ಮಾಡ್ತಾ ಇದ್ದಾನೆ ಅಂತೇಳಿ. ಹೌದು
ಸ್ನೇಹಿತರೆ, ಎಲ್ಲರೂ ಅಣಬೆ ಸಿಕ್ಕಿದಾವೆ, ಅಣಬೆ ಇದಾವೆ ಅಂತೇಳಿ ಹೇಳಿದ್ರು. ಅದಕ್ಕೋಸ್ಕರ ನಾನು ಬಂದ್ಬಿಟ್ಟು ಕೆಲವು ಜಾಗಗಳಲ್ಲಿ ಎದ್ದಾಳ್ತಾ ಇದ್ವು. ಆ ಒಂದು ಜಾಗ ಹುಡ್ಕೊಂಬಂದರೆ ಅಣಬೆ ಸಿಕ್ಕುಗುರು. ಆದರೆ ಅಣಬೆ ಇವು ಮಾತ್ರ ನಾವು ತಿನ್ನುವಂಥ ಅಣಬೆ ಅಲ್ಲ, ನಾಯಿ ಅಣಬೆ. ಅದಕ್ಕೋಸ್ಕರ ತುಂಬ ಬೇಜಾರಾಯಿತು. ಏಕಪ್ಪ ಅಂದರೆ ಈ ಒಂದು ಜಾಗದಲ್ಲಿ ಎದ್ದೇಳೋದು ಇನ್ನೂ ಟೈಮ್ ಇದೆ, ಖಂಡಿತ ಎದ್ದಾಳ.
ಕಿತ್ಕೊಂಡು ಹೋಗ್ಬಿಟ್ಟು ನಾವು ಮಣ್ಣಲ್ಲಿ ಉಣಿಸ್ತಾ ಇದ್ವಿ, ಇಲ್ಲ ಬಾದೆಯಲ್ಲಿ ಮುಚ್ಚಿಬಿಟ್ಟು ಬಾದೆಯಲ್ಲಿ ಉಣಿಸ್ತಾ ಇದ್ವಿ. ಅವು ಒಂದು ಗಂಟೆ ಎರಡು ಗಂಟೆ ಬಿಟ್ಟ ತಕ್ಷಣ ಹಣ್ಣು ಆಗ್ತಲ್ಲೇ ಆಗ್ತಾ ಇದ್ದಾವೆ. ಮರದಲ್ಲಾದ್ರೂ ಯಾರು ತಿನ್ನೋರಿಲ್ಲ, ಆ ಥರ ಆಗಿದೆ.
ಏನಪ್ಪ
ಅಂತಂದರೆ ಎಲ್ಲ ಕೆಲ್ಸಗಳ ಮೇಲೆ ಅಲ್ಲಿ ಇಲ್ಲಿ ಬ್ಯುಸಿಯಾಗಿ ಅಲ್ಲೆಲ್ಲೋ ಹೋಗಿ ಕೆಲ್ಸಗಳು ಮಾಡ್ತಾ ಇರ್ತೀರಾ. ನಿಮಗೋಸ್ಕರನೇ ವಿಡಿಯೋ ಮಾಡಿ ತೋರಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ನಾಗರಾಜ್ ಸಂತೆಗುಡ್ಡ.
ಈ ಥರ ಇರುತ್ತೆ.
ಹಣ್ಣಾದರೆ ಇಲ್ಲಿ ಹಣ್ಣಾಗಿದೆ ನೋಡಿ ಗಿಡದಲ್ಲಿ, ಈ ಥರ ಫುಲ್ ಆಗ್ತವೆ. ಏನಪ್ಪ ಅಂದರೆ ಗುಬ್ಬಿಗಳು ತಿಂತವೆ ಸ್ನೇಹಿತರೆ. ಹಣ್ಣು ತಿನ್ನುವಂಥ ಗುಬ್ಬಿಗಳು ಇರ್ತಾವಲ್ಲ, ಆ ಒಂದು ಗುಬ್ಬಿಗಳು ತಿಂತವೆ. ಪಾಪ ಮನುಷ್ಯಕ್ಕಿಂತ ಜಾಸ್ತಿ ಅಧಿಕಾರ ಇರೋದು ಆ ಥರ ಕಾಡಲ್ಲಿ ಹುಟ್ಟಿ ಬೆಳೆಯುವ ಹಣ್ಣುಗಳ ತಿನ್ನೋಕ್ಕೆ ಕಾಡಲ್ಲಿ ಹುಟ್ಟಿ ಬೆಳೆಯುವ ಪ್ರಾಣಿ ಪಕ್ಷಿಗಳಿಗೆ ಅಧಿಕಾರ ಇರುತ್ತೆ. ಯಾಕಂದರೆ ಇದು ಕಾಡು ಅಂದಮೇಲೆ ಅವುಗಳದೇ, ಪ್ರಾಣಿ ಪಕ್ಷಿಗಳದೇ. ಬಟ್ ಅವು ತಿನ್ಬೇಕಾದ್ರೆ ನಾವು ಬಂದಿದ್ವಿ ಅಂದರೆ ಸ್ವಲ್ಪ ತಿನ್ಬೋದು. ಯಾಕಂದರೆ ಪೂರ್ತಿ ಹಕ್ಕಿರೋದು ಕಾಡಲ್ಲಿ ವಾಸ ಮಾಡುವಂಥ ಪ್ರಾಣಿ ಪಕ್ಷಿಗಳಿಗೆ ಮಾತ್ರ. ಏನಂತೀರ? Thank you. So ಸಮಯ ಬಂದ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆ ಆಯಿತು ಸ್ನೇಹಿತರೆ. ನೋಡ್ತಾ ಇರ್ಬೋದು ಈ ಥರ ಇದೆ ಒಂದು ಕತ್ಲಲ್ಲಿ ಟಾರ್ಚ್ ಹಾಕಿ ವೀಡಿಯೋ ಮಾಡ್ತಾಯಿದ್ವಿ.